ಕೊನೆಗೆ ಮಕರಾದೇವಿ ತನ್ನ ಬರ್ಜಿಯಿಂದ ತಿಲಾಸುರನ ಹೊಟ್ಟೆಗೆ ತಿವಿಯಲು ಅವನ ಹೊಟ್ಟೆಯಲ್ಲಿದ್ದ ಎಳ್ಳಿನ ಸಂಗ್ರಹವು ಕಂಡುಬರುತ್ತದೆ. ಆಗ ಸೂರ್ಯದೇವನು ಸಂತುಷ್ಟನಾಗಿ, ಮಕರದೇವಿ, ನಿನ್ನನ್ನು ಭಕ್ತಿಯಿಂದ ಪೂಜಿಸಿದವರಿಗೆ ಸರ್ವಭೀಷ್ಟ ಸಿದ್ಧಿಸಲಿ. ಅಂತೆ ಕಂತೆ ಪುರಾಣ ಏನೇ ಇರಲಿ, ಸಂಕ್ರಾಂತಿಯಂದು ಎಳ್ಳು ಬೀರುವುದು ಒಂದು ಸಂಪ್ರದಾಯ.
ಎಳ್ಳು ಬೆಲ್ಲ ಸಕ್ಕರೆ ಅಚ್ಚು ಮುತ್ತೈದೆಗೆ ಬಾಗಿನ ಕೊಟ್ಟು.
ಬಿಸಿಲಿನ ತಾಪಕ್ಕೆ ರೋಗಿಗಳಿಗೆ ಉಂಟಾಗುವ ಚರ್ಮ ರೋಗಗಳಿಗೆ ಎಳ್ಳು ಚಮತ್ಕಾರದ ಔಷಧಿ. ಎಳ್ಳಿನೊಡನೆ ಸೇರಿ ಬೀರುವ ಕಡಲೆ ಬೀಜ, ಕೊಬ್ಬರಿ ಚೂರುಗಳೆಲ್ಲವೂ ಎಣ್ಣೆಯ ಎಳೆ ಜಿಡ್ಡಿನ ಅಂಶ ಇದ್ದೇ ಇರುತ್ತದೆ. ನಮಸ್ಕಾರ, ಸಮಗ್ರ ನ್ಯೂಸ್ಗೆ ಸ್ವಾಗತ. ನಾನು ರಚನಾ ನಂಜುಂಡ. ಮೊದಲಿಗೆ ಸಮಗ್ರ ನ್ಯೂಸ್ ವೀಕ್ಷಕರಿಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ವರ್ಷದ ಮೊದಲನೇ ಹಬ್ಬ. ಈ ಹಬ್ಬದ ದಿನ ನಾವು ಹಲವು ಆಚರಣೆಗಳನ್ನ ಆಚರಿಸ್ತೀವಿ. ಅದರಲ್ಲಿ ಎಳ್ಳು ಬೀರೋದು ಕೂಡ ಒಂದು ಪ್ರಮುಖವಾದದ್ದು. ಆದರೆ ಈ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೀರೋದು ಏಕೆ? ಇದಕ್ಕೆ ಒಂದು ಪುರಾತನ ಕಥೆ ಇದೆ. ಸಂಕ್ರಾಂತಿ ಕುರಿತಂತೆ ಒಂದು ಪುರಾಣ ಕಥೆ ಹೀಗಿದೆ. ಬ್ರಹ್ಮನ ವರಬಲದಿಂದ ಉನ್ಮತ್ತನಾಗಿ ಲೋಕ ಕಂಟಕನಾಗಿದ್ದ ತಿಲಾಸುರನೆಂಬ ರಾಕ್ಷಸನ ಪೀಡೆಯನ್ನ ತಾಳಲಾರದೆ ಎಲ್ಲರೂ ಸೂರ್ಯದೇವನಲ್ಲಿ ಮೊರೆ ಇಡುತ್ತಾರೆ. ಆಗ ಸೂರ್ಯನು ಕರ್ಕಾದೇವಿ ಹಾಗೂ ಮಕರದೇವಿ ಎಂಬ ಇಬ್ಬರು ಮಹಿಳೆಯರನ್ನ ಜೊತೆಗೆ ಅವರ ಸಹಾಯಕ್ಕಾಗಿ ಪರಿಹಾರವನ್ನ ಸೃಷ್ಟಿಸಿ ಕಳುಹಿಸುತ್ತಾನೆ. ಒಂದು ದಿನ ಇವರಿಗೂ ತಿಲಾಸುರ ರಾಕ್ಷಸನಿಗೂ ಭಯಂಕರ ಯುದ್ಧವಾಗಿ ಕೊನೆಗೆ ಮಕರಾದೇವಿ ತನ್ನ ಬರ್ಜಿಯಿಂದ ತಿಲಾಸುರನ ಹೊಟ್ಟೆಗೆ ತಿವಿಯಲು ಅವನ ಹೊಟ್ಟೆಯಲ್ಲಿದ್ದ ಎಳ್ಳಿನ ಸಂಗ್ರಹವು ಕಂಡುಬರುತ್ತದೆ. ಆ ಎಳ್ಳನ್ನ ಹೊರತೆಗೆದಾಗ ತಿಲಾಸುರ ರಾಕ್ಷಸನ ಪ್ರಾಣ ಹೋಗಿ ಪೀಡೆ ತೊಲಗುತ್ತದೆ. ಆಗ ಸೂರ್ಯದೇವನು ಸಂತುಷ್ಟನಾಗಿ, ಮಕರದೇವಿ, ನಿನ್ನನ್ನು ಭಕ್ತಿಯಿಂದ ಪೂಜಿಸಿದವರಿಗೆ ಸರ್ವಭೀಷ್ಟ ಸಿದ್ಧಿಸಲಿ. ನೀನು ಶೋಧಿಸಿದ ಎಳ್ಳು ಅಮೃತದಂತೆ ಸವಿಯಾಗಿರಲಿ, ಆರೋಗ್ಯಕರವಾಗಿರಲಿ, ನಾನಿರುವ ತನಕ ನಿನ್ನ ಕೀರ್ತಿ ಉಳಿಯಲಿ ಎಂದು ಹರಸಿ ಅಂದಿನಿಂದ ಪೀಡಾ ಪರಿಹಾರಕ್ಕಾಗಿ ಎಳ್ಳು ಹಂಚುವ ಪರಿಪಾಠ ಬೆಳೆದು ಬಂತಂತೆ. ಅಂತೆ ಕಂತೆ ಪುರಾಣ ಏನೇ ಇರಲಿ, ಸಂಕ್ರಾಂತಿಯಂದು ಎಳ್ಳು ಬೀರುವುದು ಒಂದು ಸಂಪ್ರದಾಯ. ಧಾರ್ಮಿಕವಾಗಷ್ಟೇ ಅಲ್ಲದೆ ವೈಜ್ಞಾನಿಕವಾಗಿಯೂ ಇದೊಂದು ಆರೋಗ್ಯವರ್ಧಕ ಹಬ್ಬವಾಗಿದೆ. ಬಿಸಿಲಿನ ತಾಪಕ್ಕೆ ರೋಗಿಗಳಿಗೆ ಉಂಟಾಗುವ ಚರ್ಮ ರೋಗಗಳಿಗೆ ಎಳ್ಳು ಚಮತ್ಕಾರದ ಔಷಧಿ. ಎಳ್ಳು ವಾತ ಪರಿಹಾರವಾದರೆ ಇದರೊಡನೆ ಬೆರೆಸಿ ಬೀರುವ ಬೆಲ್ಲ ಕಫ ನಿವಾರಕ. makar sankranti ದಿನದಿಂದ ಉತ್ತರಾಯಣವು ಆರಂಭವಾಗುವುದರಿಂದ ದಕ್ಷಿಣಾಯನದಲ್ಲಿ ಹೆಚ್ಚಿಗೆ ವಿಸರ್ಜಿಸಲ್ಪಟ್ಟಿರುವ ದೇಹದ ಉಷ್ಣ ನಿವಾರಿಸಲು ಉಷ್ಣ ಪದಾರ್ಥಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಹೀಗಾಗಿ ಎಳ್ಳಿನ ಸೇವನೆ ಹೆಚ್ಚು ಸೂಕ್ತ. ವೈದ್ಯಶಾಸ್ತ್ರ ಮತ್ತು ಆಹಾರ ಶಾಸ್ತ್ರಗಳ ಪ್ರಕಾರ ದೇಹದ ಚರ್ಮ, ಕಣ್ಣು ಮತ್ತು ಎಲುಬು ಇವುಗಳಿಗೆ ಬೆಳವಣಿಗೆಗೆ ಹಾಗೂ ಇವುಗಳು ಸರಿಯಾದ ಸ್ಥಿತಿಯಲ್ಲಿರುವುದಕ್ಕೆ ಎ ಮತ್ತು ಬಿ ಅನ್ನಾಂಗಗಳು ಅವಶ್ಯಕ. ಎಣ್ಣೆ ಅಂಶವುಳ್ಳ ಧಾನ್ಯವಾದ ಎಳ್ಳಿನಲ್ಲಿ ಈ ಅಂಶಗಳು ಹೇರಳವಾಗಿವೆ. ಆಯುರ್ವೇದದ ಪ್ರಕಾರ ಎಳ್ಳು ಉಷ್ಣ ಗುಣವುಳ್ಳದ್ದು, ವಾತ, ವ್ರಣ ಮತ್ತು ಚರ್ಮ ರೋಗಗಳನ್ನು ಗುಣಪಡಿಸುತ್ತದೆ. ಎಲ್ಲಕ್ಕಿಂತ ಮಿಗಿಲಾಗಿ ರಕ್ತವೃದ್ಧಿ ಮಾಡುತ್ತದೆ. ಈ ಕಾರಣಕ್ಕಾಗಿಯೇ ಹೆಣ್ಣು ಮಕ್ಕಳು ಋತುಮತಿಯಾದಾಗ ಎಳ್ಳಿನ ಚಿಗಳಿ ಕೊಡಲಾಗುತ್ತದೆ. ಎಳ್ಳು ಎಣ್ಣೆಯ ಅಂಶದಿಂದ ಚರ್ಮದ ನಾವೀನ್ಯತೆ ಹೆಚ್ಚುತ್ತದೆ, ಕೋಮಲತೆಯನ್ನ ಕಾಪಾಡುತ್ತದೆ. ಎಳ್ಳಿನೊಡನೆ ಸೇರಿ ಬೀರುವ ಕಡಲೆ ಬೀಜ, ಕೊಬ್ಬರಿ ಚೂರುಗಳೆಲ್ಲವೂ ಎಣ್ಣೆಯ ಎಳೆ ಜಿಡ್ಡಿನ ಅಂಶ ಇದ್ದೇ ಇರುತ್ತದೆ. ಹೀಗಿರುವಾಗ ಎಳ್ಳು ಬೆಲ್ಲ ಬೀರಲು ಬಂದವರು ಹೇಳುವಂತೆ ಇದನ್ನು ತಿಂದವರಿಗೆ ಒಳ್ಳೆಯದಾಗೇ ಆಗುತ್ತದೆ. ಇದಾಗಿತ್ತು ಸಮಗ್ರ ನ್ಯೂಸ್ ವಿಶೇಷ. ನೋಡ್ತಾರೆ ಸಮಗ್ರ ನ್ಯೂಸ್, ಇದು ನೇರ ನುಡಿ.